ಅದಕ್ಕೆ ಅದನ್ನೇ ಹೇಳ್ತಾರೆ ನೋಡ, ನನ್ ತರಲೆ ಪ್ರಶ್ನೆ ಅಂತಾನೆ ಹೇಳ್ತೀನಿ, ಇದನ್ನೆಲ್ಲ ಸೀರಿಯಸ್ ಆಗಿ ಹೇಳ್ತಾ ಇರೋದು. ದಯವಿಟ್ಟು ಯಾರಿಗೆ ಹೋಗ್ಬಿಟ್ಟು ನೀವು ಮೈಕ್ ಇಟ್ಬಿಟ್ಟು ಕಮ್ಮಿ ಆಗುತ್ತಾ ಮತ್ತೊಂದಾಗುತ್ತಾ ಅದೆಲ್ಲ ಇವೆಲ್ಲ ಬಿಟ್ಬಿಡಿ ಅಣ್ಣ. ಕಮ್ಮಿ ಆಗ್ಬಿಡುತ್ತಾ ಫ್ಯಾನ್ಸ್, ಒಳ್ಳೆ ಸಿನಿಮಾಗಳು ಬರ್ತೀವಿ, ಅಲ್ಲಿ ಹೋಗಿ ಜನ ತುಂಬಿಸಿ, ನೀವು ಜನಕ್ಕೆ ಕೇಳಿ ಇದು ಒಳ್ಳೆ ಸಿನಿಮಾ ಹೋಗಿ ನೋಡಿ ಅಂತ. ಅದನ್ನ ಯಾಕೆ ಹೇಳಲ್ಲ ನೀವು? ಇಲ್ಲಿ ಯಾರೋ ಮಾಡ್ಬಿಟ್ರು ಏನೋ ಆಗೋಯ್ತು, ಕಮ್ಮಿ ಆಗ್ಬಿಡ್ತಾರೆ ಜನ, ಫ್ಯಾನ್ಸ್ ಕಮ್ಮಿ ಆಗ್ಬಿಟ್ರಾ, ಅದೇನೋ ಅಳಿಸ್ತೀರಂತೆ. ನಾನು ಮೊನ್ನೆ ಯಾವ್ದೋ ಚಾನಲ್ ಕೂತ್ಕೊಂಡು ಕೇಳ್ತಿದ್ದೆ, ಡಿ ಬಾಸ್ ಅನ್ನೋ ಒಂದು ಹೆಸರಿದೆ ಗಾಡಿಗಳ ಮೇಲೆ, ಎಲ್ಲ ಅಳಿಸ್ತಿದ್ದಾರೆ ಅಂತ. ಅದನ್ನ ಅಳಿಸ್ಬಿಟ್ಟು ಯಾವ್ದನ್ನ ಹಾಕೊಂತ ಇದಾರೆ, ಕೈದಿ ನಂಬರ್ 6106 ಹಾಕೊಂತಿದ್ದಾರೆ. ಅದನ್ನ ಕೇಳ್ತಿದ್ದಾರೆ ನೀವು ಪ್ರಶ್ನೆ. ಇಲ್ಲ, ಒಬ್ಬನ್ನ ತುಳ್ದಿರೋನ್ನ ಬಿದ್ದಿರೋನ್ನ ನೀವು ಇನ್ನ ಬೀಳ್ಸಿದಾರೆ ಹೊರತು ಎಬ್ರಸಕ್ ನೋಡ್ತಾ ಇಲ್ಲ. ಅವನ್ನ ತುಳ್ದಿ ಮಟ್ಟ ಹಾಕಿ ಅವನ್ನ ಸಮಾಧಿ ಕಟ್ತಾ ಇದಾರೆ ಇಲ್ಲಿ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಎಲ್ರಿಗೂ. ಸೋಷಿಯಲ್ ಮೀಡಿಯಲ್ಲಿ ಕೂತ್ಕೊಂಡು ಪ್ರತಿಯೊಬ್ರು ಪ್ರಮೋಟರ್ಸ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ನಿಮ್ಗಳಿಗೆ ಒಳ್ಳೊಳ್ಳೆ ವಿಚಾರ ಹೇಳಿದ್ರೆ ದಯವಿಟ್ಟು ಅದನ್ನ ಪ್ರಮೋಟ್ ಮಾಡಿ, ಅದನ್ನ ಬೆಳಕಿಗೆ ತಗೊಂಬನ್ನಿ ಜನಕ್ಕೆ, ಜನಕ್ಕೆ ಇನ್ನೂ ಒಂದಷ್ಟು ರೀಚ್ ಆಗುತ್ತೆ. ಅದು ಬಿಟ್ಟು ಇವ್ನ್ ಯಾರೋ ಅದ್ ಮಾಡ್ದ, ಇವ್ನ್ ಯಾರೋ ಬಟ್ಟೆ ಬಿಟ್ಕೊಂಡು ಫೋಟೋ ಶೂಟ್ ಮಾಡ್ದ, ಇನ್ನೊಂದ್ ಹೇಳ್ತೀನಿ, ಒಂದು ಅಂಬಲ್ ರಿಕ್ವೆಸ್ಟ್. ಮೊನ್ನೆ ಒಂದು ಮುಗುದ್ ನೋಡಿದೆ, ಮುಗುಗ್ ಬಟ್ಟೆ ಹಾಕ್ಬಿಟ್ಟು 6106, ಪ್ಲೀಸ್ ಅದನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಕೆಲವರಲ್ಲಿ ಒರಿಜಿನಲ್ ಮಾಡಿದಾಗ ಡೂಪ್ಲಿಕೇಟ್ ಅಂದ್ಬಿಡ್ತಾರೆ, ಆ ತರ ಮಾಡಿದಾಗ ಕೆಲವರು ಏನೇನೋ ಬೇರೆ ತರ ಅನ್ಕೊಂಡ್ಬಿಡ್ತಾರೆ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. ನಿಮ್ಮ ಪ್ರೀತಿ ಅಭಿಮಾನ ಗಾಡಿಗಳ ಮೇಲೆ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀರಾ, thank you so much. ಕಾರ್ಗಳ ಮೇಲೆ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀರಾ, ಟೆಂಪೋ ಮೇಲೆ ಹಾಕ್ಸ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ the best. ಒಳ್ಳೆ ರೀತಿಲಿ ಪ್ರಮೋಟ್ ಮಾಡಿ, ಯಾರನ್ನು ಬೀಳ್ಸೋದಾಗ್ಲಿ, ಬಿದ್ದಿರೋ ಮನುಷ್ಯನ ತುಳಿಯೋದಾಗ್ಲಿ ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. All the best.
ಏಯ್ ಸಮಾಧಾನ ಸಮಾಧಾನ, ಯಾಕಣ್ಣ ನೀನು ರೊಚ್ಕೆದಳ್ತೀಯ? ಯಾವನ ಅವನು ಕಿತ್ತೋದವನು, ಯಾವನ ಯಾವನ ಮೈಕ್ ಹಿಡಿದ್ಬಿಟ್ರೆ ಹಿಂಗೆ ಆಗೋದು, ಅಣ್ಣ ರೊಚ್ಕೆದ್ದು ಬಿಡ್ತಾರೆ. ಸಮಾಧಾನ ಮಾಡ್ಕೊಳ್ಳೋಣ. ನೀನು ಹೇಳಿದ್ ನಿಜ ಅಣ್ಣ, ಈ ಥಿಯೇಟ್ರಿಗೆ ಜನ ಹೋಗ್ಲಿಲ್ಲ ಅಂದರೆ ಅಲ್ಲಿ ಹೋಗ್ಬಿಟ್ಟು ಜನ ಕರೆಸ್ಬೇಕಣ್ಣ, ನಿಜ. ಈ 6106 ಏನು ನಂಬರ್ ಇದೆ ಎಲ್ಲರೂ ಹಾಕಿಸ್ಕೊಂತವ್ರಣ್ಣ, ಗಾಡಿ ಮೇಲೆ ಆಗಲಿ ಟ್ಯಾಟು ಆಗಲಿ. ನೀನು ನಿನ್ನ ಕಾರ್ ಮೇಲೆ ಹಾಕಿಸ್ಕೊಳ್ಳೋಣ, ನಿನಗೆ ಬಾಸ್ ಅಲ್ವಾ ಅವರು, ನೀನು ನಿನ್ನ ಕಾರ್ ಮೇಲೆ ಹಾಕಿಸ್ಕೋಬೇಕಲ್ವಾ, ನೀನು ಟ್ಯಾಟು ಹಾಕಿಸ್ಕೊಂಬಿಡು. ಒಂಥರ ಫುಲ್ ಹೈ ರೆಸ್ಪೆಕ್ಟು. ಬಕೆಟ್ ಹಿಡಿದ್ರೆ ಹಿಂಗೆ ಹಿಡಿಬೇಕು. ನೀನು ಏನು ಬರೀ ಯಾವ್ದಾವುದೋ ಯೂಟ್ಯೂಬ್ ಚಾನಲ್ ಕೂತ್ಕೊಂಡು ರೊಚ್ಕೆದು ಬಿಟ್ರೆ ನೀನು ಹೆಂಗಣ್ಣ ನೀನು? ಮತ್ತು ಇನ್ನೊಂದು ಏನು ಗೊತ್ತಾ ಅಣ್ಣ, ಈ ಮಾತಾಡೋದಕ್ಕೆ ಸ್ವಲ್ಪ ಮೀನಿಂಗ್ ಇರುತ್ತೆ, ಸ್ವಲ್ಪ ಈ ಜನಗಳಿಗೆ ಬುದ್ಧಿ ಹೇಳ್ಬೇಕು, 1% ಆದರೂ ಬುದ್ಧಿ ಹೇಳ್ಬೇಕು. ತಿಕ್ಲು ತಿಕ್ಲು ಥರ ಮೆಂಟ್ಲು ಮೆಂಟ್ಲು ಥರ ಹೇಳಕ್ಕೆ ಹೋಗ್ಬಾರ್ದು ಜನಕ್ಕೆ. ಸ್ವಲ್ಪನಾದರೂ ನೀವು ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಇದು ಅವ್ರ ಕಿವಿಗೆ ಬಿದ್ದರೆ ತೊಂದರೆ ಆಗುತ್ತೆ. ಏನು ಆ ಒಂದು ನಂಬರ್ ಇದೆ, ಯಾರೂ ಹಾಕಿಸ್ಕೊಳಕ್ಕೆ ಹೋಗ್ಬೇಡಿ, ಅವ್ರಿಗೂ ಬೇಜಾರಾಗುತ್ತೆ, ಸಂಕಟ ಆಗುತ್ತೆ. ನೋಡಿ, ಹುಟ್ಟಿರೋ ಮಗುಗೆಲ್ಲ ಹಾಕಿದ್ದಾರೆ, ಇದು ತುಂಬ ತಪ್ಪು, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ ಅಂತ ಮಾತಾಡ್ಬೇಕಣ್ಣ ನೀನು. ನೀನೇ ಈ ಥರ ಎಲ್ಲ ಕೋತ್ ಕೋತಿ ಥರ ಮಾತಾಡಿದ್ರೆ ಏನು ಅರ್ಥ ಇರುತ್ತೆ? ಅದಕ್ಕೆ ಹೇಳೋದು ಸ್ವಲ್ಪ ತಿಳುವಳಿಕೆ, ಜ್ಞಾನ, ಬುದ್ಧಿ ಇರಬೇಕು ಅನ್ನೋದು. ಇದು ಯಾವುದೂ ಇಲ್ಲ ಅಂದರೆ ನಿನ್ನ ಥರನೇ ಎಲ್ಲರೂ ಆಡ್ತಾರೆ, ಎಲ್ಲರೂ ಆಡ್ದಂಗೆ ನೀನು ಆಡ್ತೀಯ, ಅಷ್ಟೇ ವ್ಯತ್ಯಾಸ. ಮತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಲಿ, ಅಣ್ಣ ನೋಡಲಿ. ನಮಸ್ಕಾರ.